ಕಾಲ ಸತತವಾಗಿ ನಡೆದಂತಹ ಕಾರ್ಯ ಇದಾಗಿರುತ್ತೆ.
25 ಅಡಿಗಳು, ಹಾಗೆ ಕರ್ನಾಟಕದ ಪ್ರತಿಮೆಯ ಎತ್ತರ 30 ಅಡಿ.
ಈ ಸುಂದರ ಭಕ್ತಿಭಾವ ತರುವಂತಹ, ಏಕತೆಯನ್ನ ಮೂಡಿಸುವಂತಹ ತಾಯಿ ಭುವನೇಶ್ವರಿಯ ಪ್ರತಿಮೆ
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇದರ ದೃಶ್ಯಾವಳಿಯನ್ನ ನಾವು ನೋಡಬಹುದು. 6 ತಿಂಗಳ ಕಾಲ ಸತತವಾಗಿ ನಡೆದಂತಹ ಕಾರ್ಯ ಇದಾಗಿರುತ್ತೆ.
ನೀವು ಪ್ರತಿಯೊಬ್ಬರು ನೋಡ್ಬೋದು. ಅನಾವರಣಗೊಳ್ತಾ ಇದೆ. ಜೋರಾದ ಚಪ್ಪಾಳೆ ಬರಲಿ ಕರತಾಳದಿಂದ ತಾಯಿ ಭುವನೇಶ್ವರಿಯ ಕಂಚಿನ ಪ್ರತಿಮೆಯ ಅನಾವರಣ.
ಸುಂದರ ಭಕ್ತಿಭಾವ ತರುವಂತಹ, ಏಕತೆಯನ್ನ ಮೂಡಿಸುವಂತಹ ತಾಯಿ ಭುವನೇಶ್ವರಿಯ ಪ್ರತಿಮೆ. 6 ತಿಂಗಳ ಕಾಲ ನೀವು ಪ್ರತಿಯೊಬ್ಬರು ನೋಡ್ಬೋದು.
ಇದೊಂದು ಐತಿಹಾಸಿಕ ಕ್ಷಣ.
ಅನಾವರಣಗೊಳ್ತಾ ಇದೆ. ಜೋರಾದ ಚಪ್ಪಾಳೆ ಬರಲಿ ಕರತಾಳದಿಂದ ತಾಯಿ ಭುವನೇಶ್ವರಿಯ ಕಂಚಿನ ಪ್ರತಿಮೆಯ ಅನಾವರಣ.
ನಾಡದೇವಿ ಭುವನೇಶ್ವರಿ ನಮ್ಮನ್ನೆಲ್ಲ ಒಂದು ಮಾಡಿರುವಂತಹ ತಾಯಿ. ನಾಡು, ನುಡಿ, ಸಾಹಿತ್ಯ, ಸಂಗೀತ ಎಲ್ಲಕ್ಕೂ ಸಾಕ್ಷಿಯಾಗಿರುವಂತಹ
ಇದೊಂದು ಐತಿಹಾಸಿಕ ಕ್ಷಣ. ಅನಾವರಣಗೊಳ್ತಾ ಇದೆ. ಜೋರಾದ ಚಪ್ಪಾಳೆ ಬರಲಿ.
ನಾವೆಲ್ಲರೂ ತಾಯಿ ಭುವನೇಶ್ವರಿಯನ್ನ ಪ್ರಾರ್ಥಿಸೋಣ, ಸ್ಮರಿಸೋಣ.
ನಾಡದೇವಿ ಭುವನೇಶ್ವರಿ ನಮ್ಮನ್ನೆಲ್ಲ ಒಂದು ಮಾಡಿರುವಂತಹ ತಾಯಿ. ನಾಡು, ನುಡಿ, ಸಾಹಿತ್ಯ, ಸಂಗೀತ ಎಲ್ಲಕ್ಕೂ ಸಾಕ್ಷಿಯಾಗಿರುವಂತಹ
ಪ್ರತಿಯೊಬ್ಬರ ಧಮನಿ ಧಮನಿಯಲ್ಲಿ ಕನ್ನಡ ನಾಡು ನುಡಿಯ ಬಗ್ಗೆ ಇರುವಂತಹ ಒಲವು, ಹೆಮ್ಮೆ, ಗೌರವ ನಿರಂತರವಾಗಿ ನೆಲೆಲಿ.
ನಾವೆಲ್ಲರೂ ತಾಯಿ ಭುವನೇಶ್ವರಿಯನ್ನ ಪ್ರಾರ್ಥಿಸೋಣ, ಸ್ಮರಿಸೋಣ.
ಈಗಷ್ಟೇ ಅನಾವರಣವಾಗ್ತಾ ಇದೆ ಕಂಚಿನ ಪ್ರತಿಮೆಯ ತಾಯಿ ಭುವನೇಶ್ವರಿಯ
ಪ್ರತಿಯೊಬ್ಬರ ಧಮನಿ ಧಮನಿಯಲ್ಲಿ ಕನ್ನಡ ನಾಡು ನುಡಿಯ ಬಗ್ಗೆ ಇರುವಂತಹ ಒಲವು, ಹೆಮ್ಮೆ, ಗೌರವ ನಿರಂತರವಾಗಿ ನೆಲೆಲಿ.
ಪ್ರತಿಮೆ.
ಈಗಷ್ಟೇ ಅನಾವರಣವಾಗ್ತಾ ಇದೆ ಕಂಚಿನ ಪ್ರತಿಮೆಯ ತಾಯಿ ಭುವನೇಶ್ವರಿಯ ಒಲವು, ಹೆಮ್ಮೆ, ಗೌರವ ನಿರಂತರವಾಗಿ ನೆಲೆಲಿ.
ಜೋರಾದ ಚಪ್ಪಾಳೆ ಬರಬೇಕು. ಇದೊಂದು ಐತಿಹಾಸಿಕ ಕ್ಷಣ ಖಂಡಿತವಾಗಿಯೂ ಹೌದು. ಪ್ರತಿಮೆ ಬರ್ಲಿ, ಜೋರಾದ ಚಪ್ಪಾಳೆ ಬರ್ಲಿ.
ಜೋರಾದ ಚಪ್ಪಾಳೆ ಬರಬೇಕು.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ತಾಯಿ ಭುವನೇಶ್ವರಿಯ ಮುಖದರ್ಶನ ನಮ್ಮೆಲ್ಲರಿಗೂ ಆಗತ್ತೆ.
ಇದೊಂದು ಐತಿಹಾಸಿಕ ಕ್ಷಣ ಖಂಡಿತವಾಗಿಯೂ ಹೌದು.
ವಿಜೃಂಭಣೆಯಿಂದ, ಸಂಭ್ರಮದಿಂದ,
ಬರ್ಲಿ, ಜೋರಾದ ಚಪ್ಪಾಳೆ ಬರ್ಲಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ತಾಯಿ ಭುವನೇಶ್ವರಿಯ ಮುಖದರ್ಶನ ನಮ್ಮೆಲ್ಲರಿಗೂ ಆಗತ್ತೆ.
ನವೋಲ್ಲಾಸದಿಂದ ನಾವೆಲ್ಲರೂ ತಾಯಿ ಭುವನೇಶ್ವರಿಯ ಈ ಪ್ರತಿಮೆಯ ಅನಾವರಣವನ್ನ ಸಂಭ್ರಮಿಸೋಣ.
ವಿಜೃಂಭಣೆಯಿಂದ, ಸಂಭ್ರಮದಿಂದ,
ಪ್ರತಿಯೊಬ್ಬರ ಮೈ ಜುಮ್ ಅನ್ನುವಂತಹ ದೃಶ್ಯ ಇದು ಖಂಡಿತವಾಗಿಯೂ.
ನಾವೆಲ್ಲರೂ ತಾಯಿ ಭುವನೇಶ್ವರಿಯ ಈ ಪ್ರತಿಮೆಯ ಅನಾವರಣವನ್ನು ಸಂಭ್ರಮಿಸೋಣ.
25 ಅಡಿ ತಾಯಿ ಭುವನೇಶ್ವರಿಯ ಕಂಚಿನ ಪ್ರತಿಮೆಯ ಅನಾವರಣ ಈಗಷ್ಟೇ ನಡೆಸಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ Siddaramaiah ಅವರು.
ಪ್ರತಿಯೊಬ್ಬರ ಮೈ ಜುಮ್ ಅನ್ನುವಂತಹ ದೃಶ್ಯ ಇದು ಖಂಡಿತವಾಗಿಯೂ.
ಹಾಗೆ ಕರ್ನಾಟಕ ಪ್ರತಿಮೆ ಕಂಚಿನ ಪ್ರತಿಮೆಯ ಎತ್ತರ 30 ಅಡಿ, ಒಟ್ಟು ಕಲ್ಲಿನ ಪೀಠ ಒಳಗೊಂಡಂತೆ ಎತ್ತರ 43 ಅಡಿಗಳ ಈ ಪ್ರತಿಮೆಯ ಅನಾವರಣ ಈಗಷ್ಟೇ ನೆರವೇರಿಸಿದ್ದಾರೆ ಗೌರವಾನ್ವಿತ ಅತಿಥಿಗಳು.
25 ಅಡಿ ತಾಯಿ ಭುವನೇಶ್ವರಿಯ ಕಂಚಿನ ಪ್ರತಿಮೆಯ ಅನಾವರಣ ಈಗಷ್ಟೇ ನಡೆಸಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ Siddaramaiah ಅವರು. ಹಾಗೆ ಕರ್ನಾಟಕ ಪ್ರತಿಮೆ ಕಂಚಿನ ಪ್ರತಿಮೆಯ ಎತ್ತರ 30 ಅಡಿ, ಒಟ್ಟು ಕಲ್ಲಿನ ಪೀಠ ಒಳಗೊಂಡಂತೆ ಎತ್ತರ 43 ಅಡಿಗಳ ಈ ಪ್ರತಿಮೆಯ ಅನಾವರಣ ಈಗಷ್ಟೇ ನೆರವೇರಿಸಿದ್ದಾರೆ ಗೌರವಾನ್ವಿತ ಅತಿಥಿಗಳು.
ಇವತ್ತು ನಮ್ಮ ಜೊತೆಯಾಗಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ Siddaramaiah ಅವರು, ಹಾಗೆ ಉಪಮುಖ್ಯಮಂತ್ರಿಗಳು ಶ್ರೀ DK Shivakumar, ಸನ್ಮಾನ್ಯ ಸಭಾಧ್ಯಕ್ಷರು ಶ್ರೀ UT Khader ಅವರು ನಮ್ಮ ಜೊತೆ ಇದ್ದಾರೆ. ಹಾಗೆ ಮಾನ್ಯ ಹಿಂದುಳಿದ ವರ್ಗಗಳ ಕಲ್ಯಾಣ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು ಶ್ರೀ Shivaraj S ತಂಗಡಗಿಯವರು,
ಇವತ್ತು ನಮ್ಮ ಜೊತೆಯಾಗಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ Siddaramaiah ಅವರು, ಹಾಗೆ ಉಪಮುಖ್ಯಮಂತ್ರಿಗಳು ಶ್ರೀ DK Shivakumar, ಸನ್ಮಾನ್ಯ ಸಭಾಧ್ಯಕ್ಷರು ಶ್ರೀ UT Khader ಅವರು ನಮ್ಮ ಜೊತೆ ಇದ್ದಾರೆ. ಹಾಗೆ ಮಾನ್ಯ ಹಿಂದುಳಿದ ವರ್ಗಗಳ ಕಲ್ಯಾಣ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು ಶ್ರೀ ಶಿವರಾಜ್ ಎಸ್ ತಂಗಡಗಿ ಅವರು.
ಎಲ್ಲರೂ ಈ ದೃಶ್ಯವನ್ನ ಕಣ್ತುಂಬುವಂತೆ ನೋಡೋಣ. ಕಂಚಿನ ಪ್ರತಿಮೆಯ ಅನಾವರಣ ಶ್ರೀ ಭುವನೇಶ್ವರಿ ನಾಡದೇವಿ ಭುವನೇಶ್ವರಿ ತಾಯಿಯ ಈ ಪ್ರತಿಮೆ. ನಾನೀಗಾಗಲೇ ಹೇಳಿದಂತೆ 21 ಕೋಟಿಗಳ ವೆಚ್ಚದಲ್ಲಿ ಮಾಡಿದಂತಹ ಈ ಪ್ರತಿಷ್ಠಾನ, ಅನುಷ್ಠಾನ ಇಲಾಖೆ, ಲೋಕೋಪಯೋಗಿ ಇಲಾಖೆ, ಹಾಗೆ ಈ ಪ್ರತಿಮೆಯನ್ನ ಮಾಡಿದಂಥವರು ಗೊಂಬೆ ಮನೆ ಶ್ರೀಧರ್ ಮೂರ್ತಿ ಅವರಿಗೆ ಒಂದು ಜೋರಾದ ಚಪ್ಪಾಳೆ ಬರಲಿ.
ಎಲ್ಲರೂ ಈ ದೃಶ್ಯವನ್ನ ಕಣ್ತುಂಬುವಂತೆ ನೋಡೋಣ. ಕಂಚಿನ ಪ್ರತಿಮೆಯ ಅನಾವರಣ ಶ್ರೀ ಭುವನೇಶ್ವರಿ ನಾಡದೇವಿ ಭುವನೇಶ್ವರಿ ತಾಯಿಯ ಈ ಪ್ರತಿಮೆ. ನಾನೀಗಾಗಲೇ ಹೇಳಿದಂತೆ 21 ಕೋಟಿಗಳ ವೆಚ್ಚದಲ್ಲಿ ಮಾಡಿದಂತಹ ಪ್ರತಿಷ್ಠಾನ, ಅನುಷ್ಠಾನ ಇಲಾಖೆ, ಲೋಕೋಪಯೋಗಿ ಇಲಾಖೆ, ಹಾಗೆ ಈ ಪ್ರತಿಮೆಯನ್ನ ಮಾಡಿದಂತಹವರು ಗೊಂಬೆ ಮನೆ ಶ್ರೀಧರ್ ಮೂರ್ತಿ ಅವರಿಗೆ ಒಂದು ಜೋರಾದ ಚಪ್ಪಾಳೆ ಬರಲಿ.
ಬಹಳ ಸುಂದರವಾಗಿದೆ, ನೋಡಿದರೆ ಭಕ್ತಿ ಭಾವ ಉಕ್ಕಿ ಹರಿಯುವಂತಿದೆ. ಹಾಗೆ ಇದರ ಸಿವಿಲ್ ವರ್ಕ್ನ ನೋಡಿಕೊಂಡವರು ಶ್ರೀ ಶಿವರಾಜ್ ಮತ್ತು ಕೋ, ಬೆಂಗಳೂರು. ಈ ಪ್ರತಿಮೆಯ ಲೋಹದ ತೂಕ 31 ಟನ್ನಷ್ಟಿದೆ.
ಬಹಳ ಸುಂದರವಾಗಿದೆ, ನೋಡಿದರೆ ಭಕ್ತಿ ಭಾವ ಉಕ್ಕಿ ಹರಿಯುವಂತಿದೆ.
ಲೋಹದ ತೂಕ 31 ಟನ್.
ಹಾಗೆ ಇದರ ಸಿವಿಲ್ ವರ್ಕ್ನ ನೋಡಿಕೊಂಡವರು ಶ್ರೀ ಶಿವರಾಜ್ ಮತ್ತು ಕೋ, ಬೆಂಗಳೂರು.
ಹಾಗೆ ಭುವನೇಶ್ವರಿ ಪ್ರತಿಮೆ ಆವರಣದ ವಿಸ್ತಾರ 4500 ಚದುರ ಮೀಟರ್ ಇದೆ.
ಈ ಪ್ರತಿಮೆಯ ಲೋಹದ ತೂಕ 31 ಟನ್ನಷ್ಟಿದೆ.
Vidhanasoudha ದ ಆವರಣದಲ್ಲಿ ಈ ಪ್ರತಿಮೆಯ ಉದ್ಘಾಟನೆ ಅನಾವರಣದಲ್ಲಿ ನಾವೆಲ್ಲರೂ ಸಾಕ್ಷಿಯಾಗಿದ್ದೇವೆ.
ಲೋಹದ ತೂಕ 31 ಟನ್. ಹಾಗೆ ಭುವನೇಶ್ವರಿ ಪ್ರತಿಮೆ ಆವರಣದ ವಿಸ್ತಾರ 4500 ಚದುರ ಮೀಟರ್ ಇದೆ.
ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಪ್ರತಿಯೊಬ್ಬರಿಗೂ, ಕನ್ನಡಿಗರಿಗೆ, ಕನ್ನಡ ಅಭಿಮಾನಿಗಳಿಗೆ, ಕನ್ನಡ ಪೋಷಕರಿಗೆ, ತನು ಮನದಲ್ಲಿ ಕನ್ನಡವನ್ನ ಎತ್ತಿ ಮೆರೆಸುತ್ತಿರುವ ಪ್ರತಿಯೊಬ್ಬರಿಗೂ ಹೃತ್ಪೂರ್ವಕವಾದ ಆತ್ಮೀಯವಾದ ಸ್ವಾಗತ.
Vidhanasoudha ದ ಆವರಣದಲ್ಲಿ ಈ ಪ್ರತಿಮೆಯ ಉದ್ಘಾಟನೆ ಅನಾವರಣದಲ್ಲಿ ನಾವೆಲ್ಲರೂ ಸಾಕ್ಷಿಯಾಗಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಪ್ರತಿಯೊಬ್ಬರಿಗೂ, ಕನ್ನಡಿಗರಿಗೆ, ಕನ್ನಡ ಅಭಿಮಾನಿಗಳಿಗೆ, ಕನ್ನಡ ಪೋಷಕರಿಗೆ, ಮನ ತನು ಮನದಲ್ಲಿ ಕನ್ನಡವನ್ನ ಎತ್ತಿ ಮೆರೆಸುತ್ತಿರುವ ಪ್ರತಿಯೊಬ್ಬರಿಗೂ ಹೃತ್ಪೂರ್ವಕವಾದ ಆತ್ಮೀಯವಾದ ಸ್ವಾಗತ.
ಅತಿಥಿ ಅಭ್ಯಾಗತರನ್ನ ಸಂಭ್ರಮದಿಂದ ಬರಮಾಡಿಕೊಳ್ಳೋದು ನಮ್ಮ ವಾಡಿಕೆ. ಮಾನ್ಯ ಮುಖ್ಯಮಂತ್ರಿಗಳು ಹಾಗೆ ಗೌರವಾನ್ವಿತರೆಲ್ಲರೂ ನಮ್ಮ ಕನ್ನಡದ ಜಾನಪದ ಶೈಲಿಯ ಕೊಂಬು ಕಹಳೆಯ ಮೂಲಕ ಸ್ವಾಗತವನ್ನ ಸ್ವೀಕರಿಸಿ ವೇದಿಕೆಯೆಡೆಗೆ ಆಗಮಿಸ್ತಾ ಇದ್ದಾರೆ.
ಅತಿಥಿ ಅಭ್ಯಾಗತರನ್ನ ಸಂಭ್ರಮದಿಂದ ಬರಮಾಡಿಕೊಳ್ಳೋದು ನಮ್ಮ ವಾಡಿಕೆ. ಮಾನ್ಯ ಮುಖ್ಯಮಂತ್ರಿಗಳು ಹಾಗೆ ಗೌರವಾನ್ವಿತರೆಲ್ಲರೂ ನಮ್ಮ ಕನ್ನಡದ ಜಾನಪದ ಶೈಲಿ.
ಈ ಕ್ಷಣ ಪ್ರತಿಯೊಬ್ಬರ ಜೀವನದಲ್ಲೂ ಚಿರ ನೆನಪಾಗಿ.